ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ 53ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದಿನ ನಾವು ಪ್ರಸ್ತುತಪಡಿಸ್ತಿರುವಂತಹ ಗೀತೆ ಆಡುತ್ತಿರುವ ಮೋಡಗಳೇ ಹಾರುತ್ತಿರುವ ಹಕ್ಕಿಗಳೇ, ಈ ಒಂದು ಗೀತೆಯನ್ನು. ಇದರ ರಚನೆ ಗೀತಪ್ರಿಯ ಅವರದು. ಭಾಳ ಸುಂದರವಾದ ಗೀತೆ, ಒಂದು ಸಂದೇಶ ಕೂಡ ಇದೆ ಇದರಲ್ಲಿ. 60ರ ದಶಕದ ಪ್ರಾರಂಭದಲ್ಲಿ ಈ ಸಿನಿಮಾ ತೆರೆ ಕಂಡಿದೆ. ಸಾಕಷ್ಟು ಯಶಸ್ವಿಯಾದಂಥ ಸಿನಿಮಾ. ಶೇಷಗಿರಿರಾವ್ ಇದನ್ನು ನಿರ್ದೇಶನ ಮಾಡಿದ್ದಾರೆ. ರಾಜ್ಕುಮಾರ್, ಅಶ್ವಥ್, ಜಯಂತಿ ಇವರೆಲ್ಲರೂ ಕೂಡ ಇದರಲ್ಲಿ ನಟಿಸಿದ್ದಾರೆ. ಇದರಲ್ಲಿ ಒಂದು ಗೀತೆ, ಅದೇ ಆಡುತ್ತಿರುವ ಮೋಡಗಳೇ ಹಾರುತ್ತಿರುವ ಹಕ್ಕಿಗಳೇ, ತುಂಬ ಸುಂದರವಾದಂಥ ಗೀತೆ. PB Srinivas ಅವರು ಹಾಡಿದ್ದಾರೆ. ಸಾಮಾನ್ಯ ಜಗತ್ತಿನಲ್ಲಿ ಎರಡು ತರಹ ಮನಸ್ಥಿತಿಗಳನ್ನು ಗುರುತಿಸಲಾಗುತ್ತೆ. ಒಂದು ಕನ್ಸ್ಟ್ರಕ್ಟಿವ್ ಮೈಂಡ್, ಇನ್ನೊಂದು ಡಿಸ್ಟ್ರಕ್ಟಿವ್ ಮೈಂಡ್ ಅಂತ. ಒಂದು ನಿರ್ಮಿಸುವಂತಹ, ನಿರ್ಮಾಣ ಮಾಡುವಂತಹ, ಕಟ್ಟುವಂತಹ ಮನಸ್ಸಾದರೆ ಇನ್ನೊಂದು ಒಡೆಯುವಂತಹ ಮನಸ್ಸಿರುತ್ತೆ. ಅದರಲ್ಲೂ ಬೇರೆ ಬೇರೆ ವರ್ಗಗಳಿವೆ ಮುಖ್ಯವಾಗಿ ಹೇಳುವಂಥದ್ದು. ಆ ತರಹದಲ್ಲಿ ಯಾವುದೇ ಒಂದು ಸಮಾಜಮುಖಿಯಾಗಿ ಅಥವಾ ದೇಶಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಯಾವುದೋ ಒಂದು ಒಳ್ಳೆಯ ಕೆಲಸ, ಒಳ್ಳೆಯ ಕಾರ್ಯ ಮಾಡಬೇಕು ಅಂತ ಹೊರಟಂಥ ಒಂದು ಮನಸ್ಸಿರುತ್ತೆ. ಆದರೆ ಕೆಲವು ಮನಸ್ಸುಗಳು ಈ ತರಹದ್ದು ಅದಕ್ಕೆ ಸರಿ ಹೊಂದೋದಿಲ್ಲ. ಅದಕ್ಕೆ ತೊಂದರೆ ಕೊಡುವಂಥದ್ದು ಸ್ವಾರ್ಥ ಮನೋಭಾವನೆಯಿಂದ ಎಲ್ಲವೂ ನನ್ನದಾಗಬೇಕು ಅಂತ ಬಯಸುವಂಥದ್ದು, ಈ ಥರ ಹಲವಾರು ರೀತಿಯಲ್ಲಿ ಮನಸ್ಸುಗಳು, ಮನಸ್ಥಿತಿಗಳಿರುತ್ತೆ. ಯಾವುದೋ ಒಂದು ಸೇವಾ ಮನೋಭಾವನೆ ಇಟ್ಕೊಂಡು ಹೊರಟಂಥ ಮನಸ್ಸು ಅದು ಸೇವೆಯನ್ನು ಮಾಡ್ತಿದ್ದಾಗ ನೂರೆಂಟು ಅದಕ್ಕೆ ಅಡ್ಡಿ ಆತಂಕಗಳು ಬರುತ್ತೆ. ಬರುತ್ತೆ ಅನ್ನೋದಕ್ಕಿಂತ ಬರೋ ಹಾಗೆ ಮಾಡುವಂಥ ಎಂಥದ್ದು ಒಂದು ದುಷ್ಟ ಮನಸ್ಥಿತಿಗಳು ಇದ್ದೇ ಇರುತ್ತೆ. ಆ ಥರ ಅಂದಾಗ, ಆ ಥರ ಬಂದಾಗ ಈ ಮನಸ್ಥಿತಿಗಳಿಗೆ ಯಾವುದೋ ಸೇವಾ ಮನಸ್ಥಿತಿ ಇರುತ್ತೆ, ಅದಕ್ಕೆ ಒಂದಷ್ಟು ಬೇಜಾರಾಗ್ಬೋದು, ಯಾಕೆ ಬೇಕು ಇವೆಲ್ಲ ಅಂತ ಅನ್ನಿಸ್ಬೋದು. DVG ಅವರು ಒಂದು ಕಡೆ ಹೇಳ್ತಾರೆ, ಕೃತಿಮವೋ ಜಗವೆಲ್ಲ ಸತ್ಯತೆಯದೆಲ್ಲಿಹುದೋ, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನೋ. ಕೃತಿಮವೋ ಜಗವೆಲ್ಲ ಸತ್ಯತೆಯದೆಲ್ಲಿಹುದೋ, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನೋ. ಚಿತ್ರವೀ ಜಗವಿದೊಳಗಾರ ಗುಣವೆಂತಿಹುದೋ, ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ.
ಇದು ಅರ್ಥ ಹೀಗೆ ಕೊಡುತ್ತೆ. ಈ ಎಲ್ಲವೂ ಒಂತಹ ಕೃತ್ರಿಮ, ಒಂತರಹ ಏನೋ ಆರ್ಟಿಫಿಷಿಯಲ್ ಅಂತೀವಲ್ಲ, ಕೃತಕವಾದಂತಹ ಒಂದು ಜಗತ್ತರ ಆಗ್ಬಿಟ್ಟಿದೆ ಇದು. ಎಲ್ಲಿ ನಾವು ಸತ್ಯತೆಯನ್ನೇ ನೋಡ್ತಾ ಇಲ್ಲ. ಕೃತ್ರಿಮವೋ ಜಗವೆಲ್ಲ ಸತ್ಯತೆ ಎಲ್ಲೆಲ್ಲಿಹುದೋ, ಕರ್ತೃ ಯಾರು ಸೃಷ್ಟಿಕರ್ತ ಅಂತ ಅಂದ್ಕೊಂಡವನು ಪಾಪ ಕರ್ಮ ಇವು ಯಾವುದನ್ನು ಸರಿಯಾಗಿ ಗಮನಿಸದೆ ಎಲ್ಲ ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಒಂದು ವಿಚಿತ್ರ ಚಿತ್ರ ವಿಚಿತ್ರವಾದ ಪ್ರಪಂಚದಲ್ಲಿ ಯಾರ ಮನಸ್ಸು ಹೇಗಿರುತ್ತೋ ನಮಗೆ ಗೊತ್ತಿಲ್ಲ. ನಯವಂಚಕರು ಭಾಳಷ್ಟು ಜನ ಇರ್ತಾರೆ. ಅದರಿಂದ ನಿನ್ನ ಜಾಗೃತಿಯಲ್ಲಿ ನೀನಿರು ಅಂತ ಹೇಳುವಂತಹ ಸಂದೇಶವನ್ನು ಕೊಡುವಂತಹ DVGಯವರ ಕಗ್ಗ. ಅದೊಂದು ಕಥೆ ಹೀಗೆ ಹೇಳುತ್ತೆ. ಸರ್ವಾಧಿಕಾರ, ದಬ್ಬಾಳಿಕೆ, ಪ್ರಜೆಗಳ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಎಲ್ಲವೂ ನನ್ನದಾಗಬೇಕು ಅಂತ ಬಯಸುವಂಥದ್ದು ಅಧಿಕಾರ. ಇದು ಈ ಕಲ್ಪನೆಯಲ್ಲಿ ತೆಗೆದಂತಹ ಚಿತ್ರ ಬೆಟ್ಟದ ಹುಲಿ. ವೀರಕೇಸರಿ ಅವೆಲ್ಲ ಸ್ವಲ್ಪ ಒಂದೇ ತರಹ ಹೋಲುತ್ತೆ. ಅದರಲ್ಲಿ ಒಬ್ಬ ನಾಗರಿಕ ಯುವಕ ಈ ಒಂದು ಅನ್ಯಾಯದ ವಿರುದ್ಧ ಸಿಡಿದೇಳ್ತಾನೆ ಮತ್ತು ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾನೆ. ಅದೇ ರಾಜ್ಕುಮಾರ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಆ ಸಂದರ್ಭ ಬಂದಾಗ ಎಷ್ಟೇ ರೀತಿಯಲ್ಲಿ ಪ್ರಯತ್ನ ಪಟ್ಟರೂ ಕೂಡ ಕೆಟ್ಟದ್ದನ್ನು ಅಷ್ಟು ಬೇಗ ನಾವು ಹೋಗಲಾಡಿಸೋದು ಸುಲಭ ಸಾಧ್ಯವಿಲ್ಲ. ಭಾಳಷ್ಟು ಶ್ರಮ ಆಗುತ್ತೆ. ಎಷ್ಟೋ ಸರಿ ಬೇಡ ಅನಿಸುತ್ತೆ, ಎಷ್ಟೋ ಸರಿ ಬೇಸರ ಆಗುತ್ತೆ. ಆ ತರಹ ಸಂದರ್ಭದಲ್ಲಿ ಹೇಗಿತ್ತು ಅವನ ಮನಸ್ಥಿತಿ ಅಂತ ಹೇಳುವಂತಹ ಒಳ್ಳೆಯ ಅದ್ಭುತವಾದಂಥ ಸನ್ನಿವೇಶ. ಹಾಗೆ ಈ ಮನಸ್ಥಿತಿ ಇರೋ ಎಲ್ರಿಗೂ ಹಾಗೇ ಆಗುತ್ತೆ ಅಲ್ವಾ? ಎಲ್ಲೋ ಬೇಸರ ಆಗುತ್ತೆ, ಯಾತಕ್ಕೆ ಬೇಕು ಇಷ್ಟೆಲ್ಲ ಅನಿಸುತ್ತೆ, ಯಾವ ಪುರುಷಾರ್ಥ ಸಾಧನೆಗೆ ಇವೆಲ್ಲ ಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಅಷ್ಟೊಂದು ಅಡ್ಡಿ ಆತಂಕಗಳು, ಅಷ್ಟೊಂದು ತೊಂದರೆ ಕೊಡುವಂತಹ ಒಂದು ಪರಿಸರ ನಿರ್ಮಾಣ ಆಗಿರುತ್ತೆ. ಇದನ್ನೆಲ್ಲ ಸಹಿಸಬೇಕು. ಆಗ ಮನುಷ್ಯ ಎಲ್ಲೋ ಒಂದು ಕಡೆ ಏಕಾಂತವಾಗ್ಬಿಡ್ತಾನೆ, ಪ್ರಕೃತಿಯೊಂದಿಗೆ ಕಳೆಯೋದಕ್ಕೆ ಶುರು ಮಾಡ್ತಾನೆ. ಆಗ ಅವನಿಗೆ ಗಗನವು ಕಾಣುತ್ತೆ, ಹಕ್ಕಿಗಳು ಕಾಣುತ್ತೆ, ಎಷ್ಟು ಆನಂದವಾಗಿದೆ, ಯಾವ ಅಡ್ಡಿ ಆತಂಕ ಯಾವುದೂ ಇಲ್ಲದೆ ಎಷ್ಟು ಆರಾಮಾಗಿದ್ದವೆ ಇವು. ಹಕ್ಕಿಗಳು ಅದ್ರ ಪಾಡ್ಗದು ಹಾರಾಡ್ತಾ ಇದ್ದಾವೆ, ಮೋಡಗಳು ತಂಪಾಳಗೆ ತಾವು ಚಲಿಸ್ತಾ ಇದ್ದಾವೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅನಿಸುತ್ತೆ. ಸಹಜ ಅದು. ಅದೇ ಆ ಒಂದು ಕಲ್ಪನೆಯಲ್ಲಿ ಈ ಹಾಡನ್ನು ತುಂಬ ಸುಂದರವಾಗಿ ಬರೆದಿದ್ದಾರೆ. ಆಡುತ್ತಿರುವ ಮೋಡಗಳೇ, ಹಾರುತ್ತಿರುವ ಹಕ್ಕಿಗಳೇ, ಯಾರ ತಡೆಯೂ ನಿಮಗಿಲ್ಲ, ನಿಮ್ಮ ಭಾಗ್ಯ ನಮಗಿಲ್ಲ ಅಂತ ಹೇಳುವಂತಹ ಭಾವನೆಯನ್ನು ಅಭಿವ್ಯಕ್ತಪಡಿಸುವಂತಹ ಒಂದು ಸುಂದರ ಕಲ್ಪನೆ, ಸುಂದರ ಸನ್ನಿವೇಶ, ಸುಂದರವಾದ ಹಾಡು. ಅದನ್ನು ಈಗ ಕೇಳೋಣ ಅಲ್ವಾ? ಶ್ರೀ ಮಂಜುನಾಥ್ ಅವರು ಹಾಡ್ತಾ ಇದ್ದಾರೆ.
ಆಡುತ್ತಿರುವ ಮೋಡಗಳೇ, ಹಾರುತ್ತಿರುವ ಹಕ್ಕಿಗಳೇ, ಯಾರ ತಡೆಯೂ ನಿಮಗಿಲ್ಲ, ನಿಮ್ಮ ಭಾಗ್ಯ ನಮಗಿಲ್ಲ. ಆಡುತ್ತಿರುವ ಮೋಡಗಳೇ. ಒಬ್ಬನು ತನ್ನಯ ಸಲುವಾಗಿ ಹಲವರ ದೋಚಿ ನಗುವಂತ, ಒಬ್ಬನೆಲ್ಲೋ ನಗುತ್ತಿರಲು ಕೋಟಿ ಮಂದಿ ಅಳುವಂತ, ಲೋಕವಿದುವಂತೆ ಹೋಯ್ ಪಾಪದ ಸಂತೆ, ಲೋಕವಿದುವಂತೆ ಹೋಯ್ ಪಾಪದ ಸಂತೆ. ಪ್ರೀತಿಯಲ್ಲಿ ನೀತಿಯಲ್ಲಿ ಶಾಂತಿಯು ಎಲ್ಲಿದೆ ಜಗದಲ್ಲಿ? ಆಡುತ್ತಿರುವ ಮೋಡಗಳೇ, ಹಾರುತ್ತಿರುವ ಹಕ್ಕಿಗಳೇ.
ಬಂಧುಗಳೇ, ಇದುವರೆಗೂ ನಾವು ಆಡುತ್ತಿರುವ ಮೋಡಗಳೇ, ಹಾರುತ್ತಿರುವ ಹಕ್ಕಿಗಳೇ, ಯಾರ ತಡೆಯೂ ನಿಮಗಿಲ್ಲ ಎನ್ನುವಂತಹ ಸುಂದರವಾದ ಗೀತೆಯನ್ನು ಕೇಳಿದ್ವಿ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡ್ವಿ. ನಾಳೆ ಮತ್ತೆ ಹೊಸ ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.